BBMP news 9ಗೆ ಸ್ವಾಗತ.
ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಏನ್ ಬಿಲ್ ತಂದಿದ್ರೆ ಸರಿಯಾಗಿದೆ ಬಿಲ್ಲು. ಇಲ್ಲಿ ಏನ್ ಅಧ್ಯಕ್ಷ ಅಂದ್ರೆ, ಈಗ ಪ್ರೈವೇಟ್ ಮಾಲೀಕರಿಗೆ ನೀವು ವಹಿಸ್ತೀರಿ. ನಮ್ಮ ಏನ್ ಸಚಿವರು ಹೇಳಿದಾಗೆ ಸರ್ಕಾರಿ ಬೋರ್ವೆಲ್ಸ್ ಏನ್ ಕೊರಿತಾರೆ ಅದನ್ನ ತಕ್ಷಣ ಮುಚ್ಚಲಿಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಏಕೆಂದ್ರೆ ಅದು ಆ ಬಿಲ್ ಆಗ್ತಕ್ಕಂಥದ್ದು ಇವತ್ತು ಕೊರೆದ್ರೆ ಬಿಲ್ ಆಗ್ತಕ್ಕಂಥದ್ದು ಒಂದು ವರ್ಷಕ್ಕೋ ಒಂದು ವರ್ಷಕ್ಕೋ ಆಗ್ತದೆ. ಅಲ್ಲಿ ತನಕ ಜೋಪಾನ ಮಾಡಬೇಕು. ಆ ಜೋಪಾನ ಮಾಡ್ತಕ್ಕಂಥ ಯಾರು? ಕಾಂಟ್ರಾಕ್ಟ್ ಕೊರಿತಾನೆ, ಮೇಲೆ ಕ್ಯಾಪ್ ಹೋಗ್ತಾರೆ, ಬಹಳಷ್ಟು ಕಡೆ ಕ್ಯಾಪ್ ವೆಲ್ಡ್ ಮಾಡೋದಿಲ್ಲ, ಕಳಚಿ ಬೀಳ್ತದೆ ಅಧ್ಯಕ್ಷ. ಕ್ಯಾಪ್ ಕಾಂಟ್ರಾಕ್ಟ್ ಏನ್ ಮಾಡ್ತಾನೆ, ಬೋರ್ ಹಾಕಿದ ತಕ್ಷಣ ಎರಡು ವೆಲ್ಡ್ ಮಾಡಿ ಹಾಕಿ ಹೊಟ್ಟೋಗ್ತಾನೆ ಅವನು. ಅದರ ನಂತರ ಅವನ ಕಡೆ ಬರೋದಿಲ್ಲ. ಅದನ್ನ ವರ್ಷಾನುಗಟ್ಲೆ ಅದನ್ನ ಯಾರು ನೋಡ್ಕೊಳ್ತಾರೆ, ಸಂರಕ್ಷಣೆ ಮಾಡ್ತಕ್ಕಂಥವ್ರು ಯಾರು? ಅಧ್ಯಕ್ಷರೇ, ಬೋರ್ ಡ್ರಿಲ್ಲಿಂಗ್ ಫೈಲ್ ಆಗ್ತದೆ. ಫೈಲ್ ಸಂದರ್ಭದಲ್ಲಿ ಮುಚ್ಚಬೇಕು, ಮುಚ್ಚೋದಿಲ್ಲ ಅವನು. ಮುಚ್ಚಿಬಿಟ್ರೆ ಅವನಿಗೆ ಬಿಲ್ ಆಗೋದಿಲ್ಲ. ಅಧ್ಯಕ್ಷ, ಏನಾಗಿದೆ ಇವತ್ತು ನಮ್ಮಲ್ಲಿ, ಆ ಹಿಂದೆ ಬರಗಾಲ ಬಂದಾಗ ನನ್ನ ಕೋಲಾರ ಜಿಲ್ಲೆಯಲ್ಲಿ ಸುಮಾರು ನಾವು 2000 ಬೋರ್ವೆಲ್ಸ್ ಕೊರೆಸಿದ್ವಿ ಅಧ್ಯಕ್ಷರೇ. ಇವತ್ತು ಕೂಡ 35 ಕೋಟಿ ಹಣ ಪೆಂಡಿಂಗ್ ಇದೆ. ಇವತ್ತಿಗೂ ಅದರ ಸುಮಾರು 5-6 ಇನ್ಸ್ಪೆಕ್ಷನ್ ಆಗಿದೆ. ಅಂತ ಸಂದರ್ಭದಲ್ಲಿ ನೋಡಿ, 4 ವರ್ಷದಿಂದ ಬೋರ್ ಮುಚ್ಚಲಿಕ್ಕಾಗಿಲ್ಲ. ಆ ಕಾಂಟ್ರಾಕ್ಟರ್ ಡೈಲಿ ಹೋಗಿ ಬೋರ್ ಮುಚ್ಚಲಿಕ್ಕೆ ಬರೋದಿಲ್ಲ. ಇದಕ್ಕೆ ಏನಾದ್ರೂ ಕೂಡ ಇದರಲ್ಲಿ ಈ ಕಾನೂನಿನಲ್ಲಿ ಏನಾದ್ರು ಕೂಡ ಆ ಸಂರಕ್ಷಣೆ ಮಾಡೋದಕ್ಕೆ ಯಾರು ಹೊಣೆಗಾರರು, ಯಾರು ಸಂರಕ್ಷಣೆ ಮಾಡಬೇಕು? ಒಂದು ವೇಳೆ ಕೇಸಿಂಗ್ ರಿಮೂವ್ ಮಾಡಿದಾಗ ಬಹಳ ಅಪಾಯಕಾರಿ. ಕೇಸಿಂಗ್ ಇದ್ರೆ ಕ್ಯಾಪ್ ಹಾಕಿ ವೆಲ್ಡ್ ಮಾಡಿ ತದನಂತರ ಗೋಣಿಚೀಲದಲ್ಲಿ ಪ್ಯಾಕ್ ಮಾಡಿ ಮಣ್ಣು ಮುಚ್ಚಿಬಿಟ್ರೆ ಸೇಫ್ ಅಧ್ಯಕ್ಷರೇ. ಅವ್ರ ಟಾಕೆ ಕೊಟ್ಟೋಗ್ಬಿಟ್ರೆ ಅದು ಸೇಫ್ ಅಲ್ಲ. ಸಂಸ್ಥೆ ಏನಾಗುತ್ತೆ, ಕೆಲ ಸಂದರ್ಭಗಳಲ್ಲಿ ಆ ಕ್ಯಾಪನ್ನ ಸಣ್ಣ ಪಣ್ಣ ಕಳ್ಳರು ಅದನ್ನ ಊಡ್ಸ್ಕೊಂಡು ಹೋಗ್ಬಿಡ್ತಾರೆ. ಆ ಊಡ್ಸ್ಕೊಂಡು ಹೋಗ್ಬಿಟ್ರೆ ಆ ಹೋಲ್ ಹಾಗೆ ಕಾಣ್ತಾ ಇರುತ್ತೆ. ಅದು ಒಂದು ಅಧ್ಯಕ್ಷರೇ. ಅಧ್ಯಕ್ಷ, ಎರಡನೇದಾಗಿ ಈ ಸ್ವಂತ ಬೋರ್ವೆಲ್ಸ್ ಕೊರೆಸಿದಾಗ ಆ ರೈತ ನೀರಿತ್ತೋ ತಕ್ಷಣನೇ ಬೇಜಾರ ಆ ಕಡೆ ಹೋಗೋದೇ ಇಲ್ಲ.
Okay.
ಸಾಮಾನ್ಯವಾಗಿ ಜಮೀನು ಒಂದು ಕಡೆನೇ ಇದ್ದರೆ, ಅವನ ಎರಡು ಮೂರು ಬೋರ್ ಇದ್ದರೆ ಅವನ ದಿನ ಬೆಳಗಾಗಿ ಅಲ್ಲೋಗೋದನ್ನ ಪರಿಶೀಲನೆ ಮಾಡ್ತಾನೆ. ಆದ್ರೆ ಒಂದು ಬೋರ್ ಕಾಡಲ್ಲಿ ಕೊರಿತಾನೆ, ಆರ್ ಫೈಲ್ ಆಯ್ತು ಅಂದ್ರೆ ಆ ಗ್ರಾಮಕ್ಕೂ ಆ ಬೋರ್ವೆಲ್ಗೂ ಸುಮಾರು 2-3 ಕಿಲೋಮೀಟರ್ ಇದ್ರೆ ಆ ರೈತ ಆ ಕಡೆ ಹೋಗೋದೇ ಇಲ್ಲ, ವ್ಯವಸಾಯನೇ ಮಾಡೋದಿಲ್ಲ.
ಓಕೆ.
ಆವಾಗ ಅದ್ರ ಬಗ್ಗೆ ಯಾರು ಕ್ರಮ ತಗೊಳ್ತಾರೆ? ಆ ಪ್ರೈವೇಟ್ ಬೋರ್ವೆಲ್ಸು ಆ ಪ್ರೈವೇಟ್ ಬೋರ್ವೆಲ್ಸ್ ನಲ್ಲಿ ಸ್ವಂತ ರೈತ ಬೋರ್ವೆಲ್ ಕೊರ್ಕೊಂಡ್ರೆ ಆ ಬೋರ್ವೆಲ್ ನೀರು ಬೀಳದೆ ಸಮಯದಲ್ಲಿ ರೈತ ರಿಮೂವ್ ಮಾಡ್ಬಿಡ್ತಾನೆ. ಅಧ್ಯಕ್ಷರೇ, ಆ ರೈತ ಬೋರ್ವೆಲ್ ಆ ಕೇಸಿಗೆ ರಿಮೂವ್ ಮಾಡಿದ ನಂತರ ರೈತ ಆ ಕಡೆ ಹೋಗೋದಿಲ್ಲ.
ಈಗ ಸಲಹೆ
ಅದಕ್ಕೆ ಯಾರು ಹೊಣೆಗಾರರು?
ಅಲ್ಲ, ನಿಮ್ಮ ಸಲಹೆ
ಸಾಮಾನ್ಯ ರೈತ ನಮ್ಮ ಮನಸ್ಥಿತಿ ಹೇಗಿರುತ್ತೆ ಅಂದ್ರೆ, ಅವನ ಸಾಲ ಮಾಡಿ ಬೋರ್ವೆಲ್ ಫೈಲ್ಯೂರ್ ಆದ್ರೆ ಅವನಿಗೆ ಬೇಸರ ಆಗ್ಬಿಡುತ್ತೆ, ಅವನ ಕಡೆ ಹೋಗೋದೇ ಇಲ್ಲ.
ಅಲ್ಲ, ಸಲಹೆ ಕೊಡಿ, ಏನ್ ಮಾಡ್ಬೇಕೀಗ?
ಅದಕ್ಕೇನೆ ಆ ಮಾಲೀಕರಿಗೆ ಆ ಜವಾಬ್ದಾರಿಯನ್ನ ಬಹುಶಃ ಬೋರ್ ಕೊರಿಬೇಕಾದ್ರೆ ಒಂದು ಅನುಮತಿ ತಗೋಬೇಕು.
ಓಕೆ ಓಕೆ
ಅನುಮತಿ ತಗೊಂಡ್ರೆ ಅವನ ಬೈಂಡಿಂಗ್ ಇರುತ್ತೆ, ಹಾಗೆ ಬರ್ಸ್ಕೋಬೇಕು. ಒಂದ್ ವೇಳೆ ಬೋರ್ ಫೈಲ್ಯೂರ್ ಆದ್ರೆ ಇದಕ್ಕೆ ನಾನೇ ಹೊಣೆಗಾರ ಅಂತೇಳಿ ಮುಚ್ಚಿ ಬಂದೋಬಸ್ತ್ ಮಾಡ್ತೀನಿ ಅಂತೇಳಿ ಬರ್ಸ್ಕೊಂಡ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ ಅಧ್ಯಕ್ಷರೇ.
ಓಕೆ ಮಂತ್ರಿಗಳೇ.
ಇಲ್ಲ ಏನ್ ಮಾಡೋದು, ಯಾರು ಕೇಳ್ತೀಯಾ?
ಸದಸ್ಯರು ಸಹಿತ ಸಾಕಷ್ಟು ಸಲಹೆಗಳು ನೀಡಿದ್ದಾರೆ. ಈಗಾಗಲೇ ದಂಡ ಹೆಚ್ಚು ಮಾಡಬೇಕು ಅಂತ ಸಹಿತ ಶ್ರೀಮಾನ್ ವಿರೋಧ ಪಕ್ಷ ನಾಯಕರು ಹೇಳಿದ್ದಾರೆ. ಈಗಾಗಲೇ ಇದರಲ್ಲಿ ಮತ್ತು ನಮ್ಮ ವಿರೋಧ ಪಕ್ಷದ ಡಿಪ್ಯೂಟಿ ನಾಯಕರು ಸಹಿತ ಹೇಳಿದ್ರು. ಇದರ ದಂಡದ ಜೊತೆಯಲ್ಲಿ ಕಾರಾಗೃಹ ಜೈಲಿಗೆ ಹೋಗ್ತಕ್ಕಂಥದ್ದು ಸಹಿತ ಎಲ್ಲ ಅಳವಡಿಸಿದ್ದೀವಿ. ಇದರ ಜೊತೆಯಲ್ಲಿ ಈಗ ನಾವು ಯಾರೇ ಬೋರ್ವೆಲ್ ಕೊರಿಬೇಕಾದ್ರೆ ಅಲ್ಲಿ ಲೋಕಲ್ ಬಾಡಿ, ಗ್ರಾಮ ಪಂಚಾಯತ್ ಇರ್ಬೋದು, ತಾಲೂಕು ಪಂಚಾಯತ್ ಇರ್ಬೋದು, ಮುನ್ಸಿಪಾಲಿಟೀಸ್ ಇರ್ಬೋದು, BBMP ಇರ್ಬೋದು, ಅವರು ಗಮನಕ್ಕೆ ತಂದೇ ಈ ಬೋರ್ವೆಲ್ಗಳಿಗೆ ಏಜೆನ್ಸಿ ಪರ್ಮಿಷನ್ ತಗೊಂಡೆ ಮಾಡಬೇಕಂತ ಜವಾಬ್ದಾರಿನ ಅವ್ರು ಕೊಟ್ಟಿದ್ದೀವಿ. ಹಾಗಾಗಿ ತಾವು ಹೇಳಿರ್ತಕ್ಕಂಥ ವಿಷಯಗಳಿಗೆಲ್ಲ ಇದರಲ್ಲಿ ಡಿಟೇಲ್ ಆಗದೆ. ಮತ್ತು ನಮ್ಮ ಶ್ರೀಮಾನ್ BR Patil ಹೇಳ್ತಾರೆ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು, ಅದು ಮೊದಲು ಕಾನೂನಿನಲ್ಲೇ ಐತಿ, ಹತ್ತಿರ ಹಾಕಬಾರ್ದು ಅಂತೇಳಿ.
ಓಕೆ, ಆಯ್ತು,
ಸೊ ಆ ರೀತಿಯಾಗಿ ಇವೆಲ್ಲವನ್ನು ನಾವು ಗಮನದಲ್ಲಿ ಇಟ್ಕೊಂಡೆ ನಡೆದಿರ್ತಕ್ಕಂಥ ಘಟನೆಗಳನ್ನೆಲ್ಲ ನಾವು ಪರಿಶೀಲನೆ ಮಾಡಿದ ನಂತರ ಇವೆಲ್ಲ ಲಾ ಡಿಪಾರ್ಟ್ಮೆಂಟು ಮತ್ತು ಇತರ ಇಲಾಖೆಗಳ ಜೊತೆಯಲ್ಲಿ, ಲೋಕಲ್ ಬಾಡಿ ಜೊತೆಯಲ್ಲಿ ಮಾತನಾಡಿ ಇದನ್ನು ತಂದಿವಿ.
ಸರಿ.